ಭಾರತದ ಒಡಿಸ್ಸಾದ ಮರಳು ಶಿಲ್ಪಕಲೆಯ ಗ್ರಾಂಡ್ ಮಾಸ್ಟರ್. ಸ್ವಾತಂತ್ರ್ಯೋತ್ಸವ ಇರಲಿ, ಗಣರಾಜ್ಯೋತ್ಸವ ಇರಲಿ, ಗಣ್ಯರು ಮೃತಪಟ್ಟಾಗಾಗಲಿ ಮತ್ತು ಪ್ರಮುಖ ಘಟನೆಗಳ ಸಂದರ್ಭದಲ್ಲಿ ಆಗಲಿ, ಅಲ್ಲದೆ ಸಾಮಾಜಿಕ ಸಂದೇಶಗಳನ್ನು ಸಾರುವ ಮರಳು ಶಿಲ್ಪ ಕಲೆಗಳನ್ನು ನೀರು ಕುಡಿದಷ್ಟೇ ಆರಾಮವಾಗಿ ತಮ್ಮ ಸೃಜನಶೀಲತೆಯಿಂದ ರಚಿಸುವ ಅದ್ಭುತ, ಅಪ್ರತಿಮ, ಪ್ರತಿಭಾನ್ವಿತ ಅಪೂರ್ವ ಕಲಾವಿದರು. ಈ ಸುದರ್ಶನ್ ಪಟ್ನಾಯಕ್ರವರ ಬಗ್ಗೆ ಒಂದು ಕಿರು ಪರಿಚಯ ನೋಡುವುದಾದರೆ, ಸುದರ್ಶನ್ ಪಟ್ನಾಯಕ್ರವರು ಭಾರತದ ಒಡಿಸ್ಸಾ ರಾಜ್ಯದ ಐತಿಹಾಸಿಕ ಪೂರಿ ಜಿಲ್ಲೆಯ ಮಾರ್ಚಿ ಕೊಚ್ಚಿಯಲ್ಲಿ 1977 ಏಪ್ರಿಲ್ 15ರಂದು ಕರಣ ಕುಟುಂಬದಲ್ಲಿ ಜನಿಸಿದರು. ಇವರ ಕುಟುಂಬ ತುಂಬಾ ಬಡ ಕುಟುಂಬವಾಗಿತ್ತು. ಮಕ್ಕಳನ್ನು ಓದಿಸಲು ಹಣ ಇಲ್ಲದಷ್ಟು ಕಡು ಬಡ ಕುಟುಂಬವಾಗಿತ್ತು. ಇಂಥ ಕುಟುಂಬದಲ್ಲಿ ಜನಿಸಿದ ಪಟ್ನಾಯಕ್ ಅವರು ಸರ್ಕಾರಿ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇವರು ತಮ್ಮ 7ನೇ ವಯಸ್ಸಿನಲ್ಲಿ ಮರಳಿನ ಕಲಾಕೃತಿಗಳನ್ನರ ರಚಿಸಲು ಆರಂಭಿಸಿದರು. ಭಾರತದಲ್ಲಿ ಇಂತಹ ಕಲೆಯನ್ನು ಶುರು ಮಾಡಿದ್ದೇ ಸುದರ್ಶನ್ ಪಟ್ನಾಯಕ್ರವರು. ಸುದರ್ಶನ್ ಪಟ್ನಾಯಕ್ ಅವರಿಗೆ ಶಾಲೆಯಲ್ಲಿ ಪಾಠಕ್ಕಿಂತ ಆಟದಲ್ಲಿ ಹೆಚ್ಚು ಆಸಕ್ತಿ ಇದ್ದು, ಅವರು ಶಾಲೆಗೆ ಹೋಗುವಾಗ ಮತ್ತು ಬರುವಾಗ ಪುರಿ ಜಗನ್ನಾಥ ದೇವಸ್ಥಾನದ ಹತ್ತಿರವಿರುವ ಗೋಲ್ಡನ್ ಸಿ ಬೀಚ್ಗೆ ಹೋಗಿ ಮರಳಿನಲ್ಲಿ ಚಿತ್ರಗಳನ್ನು ಬಿಡಿಸುವ ಆಟವಾಡುತ್ತಿದ್ದರು. ಈ ಆಟವೇ ಅವರಿಗೆ ಮುಂದೊಂದು ದಿನ ವಿಶ್ವ ಮನ್ನಣೆ ತಂದುಕೊಡುತ್ತದೆಯೋ ಇಲ್ಲವೋ ಎಂದು ಕನಸಿನಲ್ಲಿಯೂ ಅಂದುಕೊಂಡಿರಲಕ್ಕಿಲ್ಲ. ಆದರೆ ಅವರ ಅಭಿಲಾಷೆ, ಆಸಕ್ತಿ, ಅಭಿರುಚಿ ಅವರನ್ನ ವಿಶ್ವಮಟ್ಟಕ್ಕೆ ಬೆಳೆಯುವಂತೆ ಮಾಡಿದೆ. ದಿನಾಲೂ ಹೀಗೆ ಮರಳಿನಲ್ಲಿ ಚಿತ್ರ ಬಿಡಿಸಿ ಆಡುತ್ತಾಡುತ್ತಾ ತಮ್ಮ 12ನೇ ವಯಸ್ಸಿಗೆ ಬರುವ ವೇಳೆಗೆ ಮರಳು ಶಿಲ್ಪಕಲೆಯನ್ನು ಗಂಭೀರವಾಗಿ ಪರಿಗಣಿಸತೊಡಗಿದರು. ಬೀಚಿಗೆ ಹೋದಾಗಲೆಲ್ಲ ಹಲವು ಮರಳಿನ ಶಿಲ್ಪ ಪ್ರತಿಮೆಗಳನ್ನ ನಿರ್ಮಿಸಿ ಅಲ್ಲಿಂದ ದೂರ ಹೋಗಿ ಈ ಚಿತ್ರದ ಬಗ್ಗೆ ಆ ಬೀಚಿಗೆ ಬಂದ ಪ್ರವಾಸಿಗರ ಪ್ರತಿಕ್ರಿಯೆಯನ್ನು ಗಮನಿಸುತ್ತಿದ್ದರು. ಬೀಚಿಗೆ ಬರುವ ಪ್ರವಾಸಿಗರ ಸಕಾರಾತ್ಮಕ ಸ್ಪಂದನೆಯಿಂದ ಇನ್ನೂ ಆಸಕ್ತಿದಾಯಕ ಮರಳು ಚಿತ್ರಗಳನ್ನು ಬಿಡಿಸತೊಡಗಿದರು. ಪುರಿ ಜಗನ್ನಾಥ ದೇವಾಲಯಕ್ಕೆ ಬರುವ ದೇಶ ವಿದೇಶ ಪ್ರವಾಸಿಗರಿಂದ ಇವರ ಮರಳಿನ ಚಿತ್ರಗಳು ಪ್ರಚಾರಗೊಂಡವು. ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇವರ ಬಗ್ಗೆ ಲೇಖನಗಳನ್ನು ಬರೆಯತೊಡಗಿದವು. ಸುದರ್ಶನ್ ಪಟ್ನಾಯಕ್ ಅವರ ಮರಳು ಕಲಾಕೃತಿಗಳಲ್ಲಿ ಒಡಮೂಡಿದ ವ್ಯಕ್ತಿಗಳು, ಘಟನೆಗಳು ಹಲವಾರು. ಪೇಜಾವರ ಶ್ರೀಗಳು ಮೃತಪಟ್ಟಾಗ ಅವರ ಪ್ರತಿಮೆಯನ್ನು ಮರಳಿನಲ್ಲಿ ಕಡೆದವರು. ಅಲ್ಲದೆ ಅಮೆರಿಕದ ಡೊನಾಲ್ಡ್ ಟ್ರಂಪ್, ಮೈಕಲ್ ಜಾಕ್ಸನ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೀಗೆ ಇನ್ನೂ ಹಲವಾರು ಗಣ್ಯಮಾನ್ಯ ವ್ಯಕ್ತಿಗಳ ಪ್ರತಿಮೆಗಳು. ಅಲ್ಲದೆ 25 ಅಡಿ ಎತ್ತರದ ಸಾಂಟಾ ಕ್ಲಾಸ್ ಪ್ರತಿಮೆಯನ್ನು ರಚಿಸಿ ಲಿಮ್ಕಾ ದಾಖಲೆಗೆ ಸೇರಿದರು. ಹಾಗೆಯೇ 100 ಅಡಿ ಸಾಂಟಾ ಕ್ಲಾಸ್ ಪ್ರತಿಮೆ ರಚಿಸಿ ಗಿನ್ನಿಸ್ ದಾಖಲೆಯನ್ನು ಸಹ ಮುಡಿಗೇರಿಸಿಕೊಂಡಿದ್ದಾರೆ. ಆಗ್ರಾದ ತಾಜ್ ಮಹಲ್ ಬಳಿ ಪುಟ್ಟದೊಂದು ಕಪ್ಪು ತಾಜ್ ಮಹಲ್ ಅನ್ನು ಮರಳಿನಲ್ಲಿ ತಮ್ಮ ಕೈಚಳಕದ ಮೂಲಕ ರಚಿಸಿ ತುಂಬಾ ಪ್ರಶಂಸೆಯನ್ನು ಪಡೆದಿದ್ದಾರೆ. 2025 ಏಪ್ರಿಲ್ನಲ್ಲಿ ದಕ್ಷಿಣ ಇಂಗ್ಲೆಂಡ್ನಲ್ಲಿ ನಡೆದ ವಿಶ್ವಮಟ್ಟದ ಮರಳು ಶಿಲ್ಪಕಲೆಯ ಚಾಂಪಿಯನ್ಶಿಪ್ನಲ್ಲಿ ವಿಶ್ವಶಾಂತಿ ಸಂದೇಶ ಸಾರುವ 10 ಅಡಿ ಎತ್ತರದ ಗಣೇಶನ ಮರಳು ಶಿಲ್ಪವನ್ನು ರಚಿಸಿ ಫ್ರೆಡ್ ಡೈರಿಂಗ್ಟನ್ ಸ್ಯಾಂಡ್ ಮಾಸ್ಟರ್ ಪ್ರಶಸ್ತಿಯನ್ನು ಸಹ ತಮ್ಮ ಮೂಡಿಗೆರೆಸಿಕೊಂಡಿದ್ದಾರೆ. ಈ ಮೂಲಕ ಮರಳು ಶಿಲ್ಪಕಲೆಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಸುದರ್ಶನ್ ಅವರು 65ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಮರಳು ಚಾಂಪಿಯನ್ಶಿಪ್ನಲ್ಲಿ ಮತ್ತು ಉತ್ಸವಗಳಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲದೆ ಸುದರ್ಶನ್ ಅವರಿಗೆ ತಮ್ಮ ಕೈಚಳಕದ ಮರಳು ಶಿಲ್ಪಕಲೆಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ನಮ್ಮ ಭಾರತ ಸರ್ಕಾರ ಸುದರ್ಶನ್ ಅವರ ಮರಳು ಶಿಲ್ಪಕಲೆಗೆ ನೀಡಿದ ಅಮೋಘ ಕೊಡುಗೆಯನ್ನು ಗಮನಿಸಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನು 2014ರಲ್ಲಿ ನೀಡಿ ಗೌರವಿಸಿದೆ. ಮರಳು ಕಲೆಗೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲಿಗರಾಗಿದ್ದಾರೆ. ಇನ್ನು ಹಲವಾರು ರಾಷ್ಟ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸಹ ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ಸ್ಯಾಂಡ್ ಮಾಸ್ಟರ್ ಪ್ರಶಸ್ತಿ ಪಡೆದ ಸುದರ್ಶನ್ ಅವರನ್ನು ಒಡಿಸ್ಸಾದ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಜಿ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ. ಸುದರ್ಶನ್ ಅವರ ಕೊಡುಗೆ ಜಾಗತಿಕ ಮಟ್ಟದಲ್ಲಿ ಭಾರತದ ಸಾಂಸ್ಕೃತಿಕ ಪರಂಪರೆಯ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿಯುವಂತೆ ಮಾಡಿದೆ. ಒಬ್ಬ ವ್ಯಕ್ತಿ ಆಸಕ್ತಿ, ಒಲವು, ಅಭಿರುಚಿ ಇದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ನಮ್ಮ ಸುದರ್ಶನ್ ಪಟ್ನಾಯಕ್ ಅವರೇ ಉತ್ತಮ ಉದಾಹರಣೆ. ಧನ್ಯವಾದಗಳು.